ಸಾಗರವನ್ನ ಹೊಸ ಜಿಲ್ಲೆಯನ್ನಾಗಿ ಘೋಷಿಸುವಂತೆ ರಾಜ್ಯ ಸರ್ಕಾರವನ್ನ ಆಗ್ರಹಿಸಿ ಸಾಗರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಮೆರವಣಿಗೆ ಮೂಲಕ ಸಾಗರದ ಗಾಂಧಿ ಮೈದಾನದಲ್ಲಿ ಬೃಹತ್ ವೇದಿಕೆ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಹಿರಿಯ ರಾಜಕಾರಣಿ, ವಿಧಾನಸಭಾ ಮಾಜಿ ಅಧ್ಯಕ್ಷ ಕಾಗೋಡು ತಿಮ್ಮಪ್ಪನವರು ಮತ್ತು ಸಿಗಂದೂರು ಶ್ರೀ ಕ್ಷೇತ್ರದ ಧರ್ಮದರ್ಶಿ ಡಾಕ್ಟರ್ ರಾಮಪ್ಪನವರು ಚಾಲನೆ ನೀಡಿದರು.
ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಸಾಗರದ ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಸಾಗರದ ನಾಗರಿಕರು, ಎಲ್ಲ ಪ್ರಮುಖರು ಕೂಡ ಈ ಹೋರಾಟವನ್ನು ಬೆಂಬಲಿಸಿ ಸಾಗರ ಜಿಲ್ಲೆ ಆಗಲೇಬೇಕು, ಸಾಗರ ಜಿಲ್ಲೆ ಆಗಲೇಬೇಕು.
ವೇದಿಕೆಯಲ್ಲಿ ಮಾತನಾಡಿದ ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಸಂಚಾಲಕ ತೀನಾ ಶ್ರೀನಿವಾಸ್ ಅವರು, ಕರ್ನಾಟಕ ರಾಜ್ಯದಲ್ಲಿ ಹೊಸ ಜಿಲ್ಲೆಯನ್ನಾಗಿಸುವ ದಿಶೆಯಲ್ಲಿ ಸಾಗರ ಉಪವಿಭಾಗೀಯ ಕೇಂದ್ರ ಸಾಗರಕ್ಕೆ ಪ್ರಥಮ ಅರ್ಹತೆ ಇದೆ ಎಂದು ತಿಳಿಸಿದರು. ಅಲ್ಲದೆ ಸಾಗರದಲ್ಲಿ ಉಪವಿಭಾಗೀಯ ಕಚೇರಿ ಆರಂಭವಾಗಿರುವುದು 1956ರಲ್ಲಿ, ಅಂದರೆ 7 ದಶಕಗಳ ಸುದೀರ್ಘ ಆಡಳಿತ ಕೇಂದ್ರವಾಗಿರುವ ಸಾಗರ ಜಿಲ್ಲೆಯಾಗಬೇಕು ಎಂದು ಒತ್ತಾಯಿಸಿದರು.
ಮಾಡಿಕೊಡ್ತಾ ಇದ್ದೇನೆ. ಇವತ್ತು ಯಾಕೆ ಈ ಹೋರಾಟ ಈಗ ಪ್ರಾರಂಭ ಮಾಡಿದ್ವಿ, ಜಿಲ್ಲಾ ಹೋರಾಟ ಸಮಿತಿ ಯಾಕಾಯ್ತು ಅಂದ್ರೆ, ಕೇಂದ್ರ ಸರ್ಕಾರ ಈ ವರ್ಷದ ಡಿಸೆಂಬರ್ ಒಳಗೆ ಹೊಸ ತಾಲೂಕು ಜಿಲ್ಲೆ ಯಾವ್ದಾದ್ರು ಮಾಡದಿದ್ರೆ ಮಾಡಿ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಸೂಚನೆ ಕೊಟ್ಟಿದೆ. ಆಮೇಲೆ ಜನಗಣತಿ 10 ವರ್ಷಕ್ಕೆ ಒಂದ್ಸರಿ ಆಗ್ತಕ್ಕಂಥ ಜನಗಣತಿ ಸ್ಟಾರ್ಟ್ ಆದ್ಮೇಲೆ ಮಾಡಕ್ ಬರಲ್ಲ, ಈಗ ಮಾಡಿ ಅಂತ ಸೂಚನೆ ಕೊಟ್ಟಿದೆ. ಇವತ್ತು ಬೇರೆ ಬೇರೆ ಚಟುವಟಿಕೆಗಳು ರಾಜಧಾನಿಯಲ್ಲಿ ನಡೀತಾ ಇದೆ. ಹಿಂದೊಮ್ಮೆ ನಡೆದಂತ ಚಟುವಟಿಕೆಗಳು ನಮ್ಮ ಮುಖ್ಯಮಂತ್ರಿಯವರಿಂದ ಏನೋ ಸ್ವಲ್ಪ ಪ್ರಸ್ತಾಪ ನಡೆದಿದೆ ಅಂತ ನಮಗೆ ಗೊತ್ತಾಯಿತು. ಅದಕ್ಕೋಸ್ಕರ ನಾವು ಇವತ್ತು ಜಿಲ್ಲೆ ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ಕಾರ್ಯಕ್ರಮ ಮಾಡಿದ್ದೇವೆ. ಇವತ್ತು ಸಾಗರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾದ್ರು ಜಿಲ್ಲೆ ಆಗಲಿಕ್ಕೆ ಮೊದಲನೇ ಅರ್ಹತೆ ಹೊಂದಿರೋ ಜಿಲ್ಲಾ ಕೇಂದ್ರ ಅಂದ್ರೆ ಸಾಗರ ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ತೇನೆ.
ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಡಾಕ್ಟರ್ ರಾಜನಂದಿನಿ ಕಾಗೋಡು ಮಾತನಾಡಿ, ಸಾಗರ ಉಪವಿಭಾಗೀಯ ಕೇಂದ್ರವಾಗಿರುವ ಸಾಗರ ತಾಲೂಕು ಜಿಲ್ಲೆಯಾಗುವ ಎಲ್ಲ ಅರ್ಹತೆ ಹೊಂದಿದೆ. ಜಿಲ್ಲಾ ಹೋರಾಟದ ಧ್ವನಿ ಎತ್ತಿರುವ ಸಾಗರ ಕ್ಷೇತ್ರದ ಸುತ್ತಮುತ್ತಲಿನ ಸಾರ್ವಜನಿಕರುಗಳಿಗೆ ಅಭಿನಂದಿಸುತ್ತೇವೆ ಎಂದರು. ಬಳಿಕ ಅಬ್ದುಲ್ ಖಾದರ್ ಶಕಾಫಿ, ಬಿಜೆಪಿ ಜಿಲ್ಲಾ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ರಂಗಕರ್ಮಿ ನೀನಾಸಂ ಕೆವಿ ಅಕ್ಷರ ಸಾಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಬಿಆರ್ ಜಯಂತ್, ಸಾಗರ ನಗರಸಭೆ ಅಧ್ಯಕ್ಷೆ ಮೈತ್ರಿ ವೀರೇಂದ್ರ ಪಾಟೀಲ್, ಸಾಗರ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ, ಸಾಗರದ ಶೃಂಗೇರಿ ಶಂಕರಮಠ ಶಾಖೆಯ ಧರ್ಮದರ್ಶಿ ಅಶ್ವಿನಿ ಕುಮಾರ್ ಸೇರಿದಂತೆ ಇನ್ನಿತರರು ಸಾಗರ ಜಿಲ್ಲೆಯನ್ನಾಗಿಸುವ ಕುರಿತು ಮಾತನಾಡಿ ಆಗ್ರಹಿಸಿದರು.
ಸಾಗರ.
ಎಲ್ಲದಕ್ಕೂ ಹತ್ರ ಇದೆ ಮತ್ತು ಎಲ್ಲ ಸೌಲಭ್ಯನೂ ತಗೊಂಡಿದೆ ಈಗಾಗಲೇ. ಇದು ಆಗಬೇಕಾದ್ದು ಈಗಾಗಲೇ ಜನಸಂಖ್ಯೆನೂ 10 ಲಕ್ಷದ ಮೇಲೆ ಇದೀವಿ ನಾವು. ಅದಕ್ಕೆ ಈ ಹೋರಾಟ ನಾವು ಮಾಡೋಕ್ಕೆ ಇಳಿದಿದ್ದೇವೆ ಈ ದಿನದಿಂದ.
ಇವತ್ತು ಸಾಗರ ಎಲ್ಲ ಅರ್ಹತೆಯನ್ನು ಪಡೆದಿದೆ. ನಾವು ಏನು ಉಪವಿಭಾಗ ಅಧಿಕಾರಿಗಳಿಗೆ ಕೊಡುವಂಥ ಮನವಿಯಲ್ಲಿ ಎಲ್ಲ ಅಂಶಗಳನ್ನು ಬರೆದಿದ್ದಾರೆ. ನಿಮ್ಗೆಲ್ಲರೂ ಕಾಪಿ ಸಿಕ್ಕಿದ್ರೆ ಎಲ್ಲರೂ ದಯವಿಟ್ಟು ಅದನ್ನು ಓದಬೇಕು ಅಂತ ಮನವಿ ಮಾಡ್ತೇನೆ. ಪ್ರತಿಯೊಂದು ಅಂಶದಲ್ಲಿ ಬರೆದಿದ್ದಾರೆ. ಶಿಕ್ಷಣದಲ್ಲಾಗಲಿ, ನಮ್ಮ ಉಪವಿಭಾಗಿ ಕಚೇರಿ ಆಗಲಿ, ಉಪ ಅರಣ್ಯ ವಿಭಾಗ ಆಗಲಿ.
ಇದಲ್ಲ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಈ ಒಂದು ಸಾಗರ ತಾಲೂಕು ತಿಳಿಸ.
ಅದು ನಮ್ಮೆಲ್ಲರಿಗೆ ಮಾತ್ರ ಅಲ್ಲ, ಕರ್ನಾಟಕ ಸರ್ಕಾರಕ್ಕೆ ಇದರಿಂದ ಉಪಯೋಗ ಆಗ್ತದೆ ಅನ್ನೋ ಮಾತು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ವೇದಿಕೆಯಲ್ಲಿ ನಗರಸಭಾ ಉಪಾಧ್ಯಕ್ಷೆ ಸವಿತಾ ವಾಸು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶೇಖರ ಗಾಳಿಪುರ, ತಾಲೂಕು ಪಂಚಾಯಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ, ಪ್ರಮುಖರುಗಳಾದ R Srinivas, Mohammed Khasim, L Chandrappa, Ravi Kugve, Siddappa K, Saraswathi Nagaraj, Shridhara VG, Madhumalathi, KV Jayaram. ಹೋರಾಟ ಸಮಿತಿಯ ಮೆರವಣಿಗೆ ಆರಂಭದಿಂದ ಕೊನೆಯವರೆಗೂ ಸಾಗರ ನಗರಸಭೆ ಮಾಜಿ ಸದಸ್ಯ ಡಿ ದಿನೇಶ್ ಜಾಗಟೆ ಬಾರಿಸುವ ಮೂಲಕ ಸಾಗರ ಜಿಲ್ಲಾ ಹೋರಾಟಕ್ಕೆ ಗಂಟೆನಾದ ಮೊಳಗಿಸಿದರು. ದರ್ಸಿಂಗ್, ನಾಗರಾಜ ಮಡಿವಾಳ, ಗಣೇಶ ಪ್ರಸಾದ್, ಹೋಳಿಯಪ್ಪ ಮೊದಲಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. Ravi, 9 live news, Sagara.